ನಮಸ್ಕಾರ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಕಳಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನು ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ನೋಡ್ಕೊಂಡ್ ಬರೀ ಅದನ್ನ ಇದ್ ಬಿಡ ಏನ್ ಹರಾಜ್ ಗಿರಾಗ ಏನ್ ಮಾಡಕ್ ಹೋಗಬಿಡ ಸುಮ್ನ ಉಳದ್ ಬಿಡ ಅವ್ರೆಲ್ಲಾ ಅವ್ರಿಗೆ ನ್ಯೂಸ್ ಬೇಕ ಐತಿ ಸುಮ್ನ ಮಾಡ್ಕೊಂತ ಹೋಗ್ತಾರ ನೀನು ಹೂ ಹೂ ಅನ್ನಾಕತ್ರಿ ಮತ್ತೆ ಮೈ ಮೇಲೆ ಬರ್ತಾರ ಅವ್ರ ಗೊತ್ತೇ ಗೊತ್ತಿ ಅಂತ ಬಾಗಲ ಹಾಕಿ ಕುಂತ ಬಿಡ್ ನೀನ್ ಬಗಳ ಊಟ ತೆಗಾಕೋಬೇಡ ಇವತ್ತು ಮಾಮನ್ ಮನಿಗೆ ಹೋಗಲ್ ಸುಮ್ಮನೆ ಮಾಮನ್ ಮನೆಗೆ ಇದ್ ಬಿಡ್ರಿ ಅವ್ರಿಗೆ ಏನ್ ಬಿಡ್ರಿ

ಹ ತಿಟ್ಟಾರ ನೆಕ್ಲೆಸ್ ಮಾಡಿಸ ಒಂದ್ ಮೂರ್ನಾಲ್ಕ ಫೋಟೋ ಕಳಿಸ್ತೀನಿ ನೋಡಿ ಹೂವ ಇನ್ನೂ ಏನ್ ಬೇಕು ಬೇ ತಿಂಗಳ ತಿಂಗಳ ಮತ್ ನಾನ್ ನಿನ್ ಸಂಬಂಧ ದುಡಿದ್ ಹಾಕುದಕ್ಕೆ ನನಗ್ ಬಂದಿದ್ದೆ ಅಲ್ಲಿಂದ ಯೂಟ್ಯೂಬ್ ಇಂದ ಬಂದ್ ನನಗೆ ದಾಳಿ ಯೂಟ್ಯೂಬ್ ನಡೆದು ತಂದಿ ಏನೂ ಗ್ರೂಪ್ ಅಲ್ಲ ಬೇ ತಂದಿ ಏನರಾಗ ಗ್ರೂಪ್ ಬಿಡಂತಿಯಲ್ಲ ಮತ್ತೆ ಗಂಡನ ಮನೆ ಬಂದ್ರು ಹಾಕಿನೇ ಅಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ್ ನಿಜ ಸುಳ್ಳು ಸುಳ್ ಮಾತಾಡತಾರಂತಂದ ನನ್ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗ ಸೋಷಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೇನೆ ಧನ್ಯವಾದಗಳು